ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು? ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಸಿಚುವೇಷನಲ್ಲಿ ಇರ್ಬೋದು, ಅಥವಾ ಪದೇ ಪದೇ ಜಗಳ ಆಗ್ತಾ ಇರ್ಬೋದು. ನೋಡುವ ಅವರ ಮನಸ್ಸಿನಲ್ಲಿ ಏನುಂಟಂತ ಅವರ ಹೆಸರನ್ನು 5 ಸಲ ಹೇಳಿ. ಇಲ್ಲಿ ನಿಮ್ಮ ವ್ಯಕ್ತಿ ಸ್ವಲ್ಪ ಹಠ ಮಾಡುವಂತಹ ಸ್ವಭಾವದವರಾಗಿರ್ಬೋದು, ಅಥವಾ ನಾನು ಹೇಳಿದ್ದೇ ಆಗಬೇಕು ಅನ್ನೋ ಒಂದು ಈಗೋ ಅಂತೂ ಜಾಸ್ತಿ ಉಂಟು ಇಲ್ಲಿ. ಆದರೆ ತುಂಬ ಇನ್ನೋಸೆಂಟ್ ನಿಮ್ಮ ವ್ಯಕ್ತಿ, ಮಗುವಿನಂಥ ಮನಸ್ಸಿನವರು. ಇಲ್ಲಿ ಕೆಲವರಿಗೆ ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಮದುವೆ ತನಕ ಬಂದಿರ್ಬೋದು, ಅಥವಾ ಮದುವೆ ಆಗ್ತೇನೆ ಅಂತ ಅವರು ಹೇಳಿರ್ಬೋದು. ಬಟ್ ಇವಾಗ ಏನಕ್ಕೋ ಅವರು ಸೈಲೆಂಟ್ ಆಗಿದ್ದಾರೆ. ಅದು ನಿಮ್ಮ ಹುಡುಗಿ ಇರ್ಬೋದು ಅಥವಾ ಹುಡುಗ ಇರ್ಬೋದು. ಇವಾಗ ಒಂದು ನಿಮ್ಮ ಲೈಫಲ್ಲಿ ಕೆಲವರು ಸಪ್ರೇಷನಲ್ಲಿ ಅಥವಾ ಪದೇ ಪದೇ ಜಗಳ ಆಗ್ತಾ ಉಂಟು, ಮಾತನಾಡ್ತಾ ಇಲ್ಲ ಅವರು ಕರೆಕ್ಟಾಗಿ, ನೀವೇ ಕಾಲ್ ಮಾಡಬೇಕು, ಅವ್ರು ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ ಅಂತ ಇದ್ದರೆ ಇಲ್ಲಿ ಒಂದು ರೀಕನೆಕ್ಟ್ ಎನರ್ಜಿ ಅಥವಾ ಒಂದು ಹೊಸ ಬೆಳಕು, ಎಸ್, ಒಂದು ರೀತಿಯಲ್ಲಿ ಬದಲಾವಣೆ ಬರುತ್ತೆ. ಬಟ್ ಒಂದು ದೊಡ್ಡ ಬದಲಾವಣೆ ಬರಲಿಕ್ಕೆ ಟೈಮ್ ಬೇಕು. ಬಟ್ ಇಲ್ಲಿ ಒಂದು ಕೆಲವೊಂದು ಚೇಂಜಸ್ಗಳು ಬರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಇತ್ತೀಚೆಗೆ ತುಂಬ ಭಯ ಉಂಟು, ಅಥವಾ ಒಂದು ಜಗಳ ಆಗ್ತಾ ಇರ್ಬೋದು, ಅಥವಾ ಇಲ್ಲಿ ಒಂದು ಮನಸ್ಸಿಗೆ ನೋವಾಗುವಂಥ ಸಿಚುವೇಶನ್ಗಳು ಪದೇ ಪದೇ ಆಗ್ತಾ ಇರ್ಬೋದು. ಮುಂಚೆ ಇದ್ದಂತಹ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಮಲ್ಲಿ ಅಥವಾ ಈ ನಿಮ್ಮ ಪ್ರೀತಿಯಲ್ಲಿ ಕಾಣಿಸ್ತಾ ಇಲ್ಲ, ಹೌದಾ ಅಲ್ವಾ ಹೇಳಿ? ಸರಿಯಾ ಇದು? ಮತ್ತು ನೀವಿಲ್ಲಿ ತಾಳ್ಮೆಯಿಂದ ಇರ್ತಾ ಇಲ್ಲ ಅಲ್ಲ, ಇವಾಗ ಸ್ವಲ್ಪ ತಾಳ್ಮೆಯಿಂದ ಇದ್ದೀರಾ, ಬಟ್ ಕೆಲವೊಂದು ಸಲ ಮನಸ್ಸು ಚಂಚಲ ಆಗ್ತಾ ಉಂಟು, ಅಥವಾ ತುಂಬ ಓವರ್ ಆಗಿ ಟೆನ್ಷನ್ ಮಾಡ್ಕೊಂಡು ಕಣ್ಣೀರು ಹಾಕ್ತೀರಾ, ಅಥವಾ ಒಂದು ರೀತಿ ಮನಸ್ಥಿತಿ ಅದು ಹೇಳಲಿಕ್ಕಾಗಲ್ಲ ನೋಡಿ. ಕೆಲವು ಸಲ ದ್ವಂದ್ವ ಪರಿಸ್ಥಿತಿ ಅಂತಲೂ ಹೇಳಲಿಕ್ಕಾಗಲ್ಲ, ಅದು ಕೂಡ ಇರುತ್ತೆ. ಬಟ್ ಇಲ್ಲಿ ನಿಮ್ಮ ಮನಸ್ಸು ತುಂಬ ಕಸಿವಿಸಿ ಆಗುವ ಥರ ಒಂಥರ ಅದೊಂದು ಫೀಲಿಂಗೇ ಬೇರೆ, ಆ ಥರ ನಿಮಗೆ ಆಗ್ತಾ ಉಂಟು, ಹೌದಾ ಅಲ್ವಾ? ಇಲ್ಲಿ ಮನಸ್ಸು ಕೂಡ ಸರಿ ಇಲ್ಲ, ಅಥವಾ ಪರಿಸ್ಥಿತಿಗಳು ಕೂಡ ಫೇವರೇಬಲ್ ಆಗಿಲ್ಲ, ಜಾಬ್ ಬಿಸ್ನೆಸ್ ಯಾವುದು ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಅಥವಾ ಹಣಕಾಸಿನ ಸಮಸ್ಯೆ ಕೂಡ ಇಲ್ಲ ಕಾಣಿಸ್ತಾ ಉಂಟು. ಎಸ್, ಹಣಕಾಸಿನ ಸಂಬಂಧ ಒಂದು ಹಣಕಾಸು ಸುಧಾರಣೆಗೆ ನಾನು ನಿಮಗೆ ಮತ್ತೆ ಒಂದು ದೈವಿಕ ಸಂಕೇತ ಹೇಳ್ತೇನೆ ಎಂಡಲ್ಲಿ. ಇಲ್ಲಿ ನೀವು ಮತ್ತು ನಿಮ್ಮ ವ್ಯಕ್ತಿ ತುಂಬ ಇನ್ನೋಸೆಂಟ್, ತುಂಬ ಒಂದು ರೀತಿಯ ಒಳ್ಳೆಯ ಒಂದು ರೀತಿಯಿಂದ ಇದ್ದವರು, ಪ್ರೀತಿಯನ್ನು ತುಂಬ ಒಂದು ಮನಸ್ಪೂರ್ವಕವಾಗಿ ಪ್ರೀತಿಸಿದವರು, ಒಂದು ರೆಸ್ಪೆಕ್ಟ್ ಕೊಟ್ಟವರು ಈ ಸಂಬಂಧಕ್ಕೆ. ಆದರೆ ಇತ್ತೀಚಿನ ದಿನದಲ್ಲಿ ಬರೀ ನೋವು ದುಃಖ ಇದೇ ಆಗ್ತಾ ಉಂಟು. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಸಡನ್ ಆಗಿ ಬಂದುಬಿಟ್ಟು ಸಮಸ್ಯೆ ಉಂಟು ಮಾಡ್ತಾ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿ ಮತ್ತೆ ಮೊದಲಿನ ಥರ ಆಗ್ತಾರಾ ಅನ್ನೋದಾದರೆ ಖಂಡಿತವಾಗಿಯೂ ಆಗ್ತಾರೆ. But it may takes 3 to 4 month energy ಉಂಟು. ಸೊ ಸಂಪೂರ್ಣವಾಗಿ ಚೇಂಜ್ ಆಗಬೇಕು ಅಂದರೆ ಅಡೆತಡೆಗಳು ಕೂಡ ದೂರ ಆಗಲಿಕ್ಕೂ ಟೈಮ್ ತಗೊಳ್ಳುತ್ತೆ ಇಲ್ಲಿ. ಆ್ಯಂಡ್ then ಎಲ್ಲ ಒಂದು ಕಡೆ ಅವರ ಮನೆ ಕಡೆಯಿಂದ ಅಥವಾ ನಿಮ್ಮ ಮನೆ ಕಡೆಯಿಂದ ಅಥವಾ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಕೂಡ ಆಗ್ತಾ ಉಂಟು. ಅದು ಕೂಡ ಮೇನ್ ರೀಸನ್ ಆಗಿ ಇಲ್ಲಿ ಕಾಣಿಸ್ತಾ ಉಂಟು. ಹಾಗೆಯೇ ಅವರ ಲೈಫಲ್ಲಿ ಇರುವಂಥ ಪರ್ಸನಲ್ ಸಮಸ್ಯೆಗಳು ಕೂಡ ತುಂಬ ಸಮಸ್ಯೆಯನ್ನು ಉಂಟು ಮಾಡ್ತಾ ಉಂಟು. ಅಥವಾ ಕೆಲವೊಂದು ಕಮಿಟ್ಮೆಂಟ್ಗಳಿಂದಾಗಿ ಆ ವ್ಯಕ್ತಿ ಅವರ ಖುಷಿ ಸಂತೋಷವನ್ನೆಲ್ಲ ತ್ಯಾಗ ಮಾಡ್ತಾ ಇದ್ದಾರೆ, ಅಥವಾ ಏನೋ ಒಂದು ಸಮಸ್ಯೆಯಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ. ಕೆಲವರಿಗೆ ಇದು ಗೊತ್ತಿರ್ಬೋದು, ಮತ್ತು ಕೆಲವರಿಗೆ ಅವರು ಹೇಳಿಲ್ಲ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಹಾಗೆಯೇ ಸ್ವಲ್ಪ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗಿ ಉಂಟು, ಅದು ನಿಮಗೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಗೊತ್ತಿರುತ್ತೆ. ಮತ್ತು ಸುಮ್ಮನೆ ನಿಮ್ಮ ಮೇಲೆ ಆರೋಪಗಳು ಬರ್ತಾ ಇರ್ಬೋದು, ಅಥವಾ ತಪ್ಪು ನೀವು ಮಾಡಿಲ್ಲ ಅಂದ್ರೂ ನೀವೇ ತಪ್ಪು ಮಾಡಿದ ಥರ ಒಂದು ಸಿಚುವೇಶನ್ಗಳು ಕ್ರಿಯೇಟ್ ಆಗ್ತಾ ಉಂಟು. ಸದ್ಯಕ್ಕೆ ತುಂಬ ಮನಸ್ಸಿನಲ್ಲಿ ನೋವುಂಟು, ಗೊಂದಲ ಉಂಟು, ಪರಿಸ್ಥಿತಿಗಳು ಯಾವುದು ಕೂಡ ನಿಮ್ಮ ಫೇವರಬಲ್ ಆಗಿ ಇಲ್ಲ, ಯಾರು ಕೂಡ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವವರು ಇಲ್ಲ. ಸೊ ಇಲ್ಲಿ ಮೇಯ್ನಾಗಿ ನೀವು ಆದಷ್ಟು ತಾಳ್ಮೆಯಿಂದ ಇರಬೇಕು, ಅಥವಾ ಒಂದು ಪ್ರಾರ್ಥನೆಯನ್ನು ಮಾಡುವುದು, ಅಥವಾ ಒಂದು ಮೆಡಿಟೇಷನ್ ಮಾಡುವುದು, ಅಥವಾ ಒಂದು ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡುವುದು, ಅಥವಾ ನಿಮಗೆ ಏನು ಖುಷಿ ಕೊಡುತ್ತೆ ಮ್ಯೂಸಿಕ್ ಅದನ್ನು ಒಂದು ಕೇಳೋದೇ ಇರ್ಬೋದು. ಇದೆಲ್ಲವೂ ನಿಮ್ಮನ್ನು ಒಂದು ಹೀಲ್ ಮಾಡುತ್ತೆ ಅಂತ ಹೇಳ್ತೇನೆ. ಹಾಗೆಯೇ ಒಂದು ನೋಡಿ, ಸಮಸ್ಯೆಗಳು ಬರ್ತಾ ಇರುತ್ತೆ, ಮನಸ್ಸಿಗೆ ನೋವಾಗುತ್ತೆ, ಓಕೆ ಅಗ್ರಿ. ಬಟ್ ಇಲ್ಲಿ ನೀವು ಆದಷ್ಟು ಸಮಾಧಾನದಿಂದ ರೇಗುವುದಲ್ಲ, ಅಥವಾ ಆ ಸಿಚುವೇಶನಿಂದ ಕಣ್ಣೀರು ಹಾಕುವುದಲ್ಲ, ಅಥವಾ ಆ ಒಂದು ನೋವನ್ನು ಬೇರೆಯವರಿಗೆ ತೋರಿಸುವುದಲ್ಲ. ಆದಷ್ಟು ನೀವು ನಿಮ್ಮದು ಏನು ಕೆಲಸ ಉಂಟು ಅದನ್ನು ಮಾಡಿ, ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ, ಏನು ಹೇಳಿದ್ದೇನೆ ನೋಡಿ ಅದನ್ನೊಂದು ಫಾಲೋ ಮಾಡಿ. ಮತ್ತು ಇಲ್ಲಿ ಏನಂದರೆ, ಒಂದು ರೀತಿಯಲ್ಲಿ ಈ ಸಿಚುವೇಶನ್ಗಳು ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಆದಷ್ಟು ನೀವು ಒಂದು ಲವ್ ಬರ್ಡ್ಸ್ ಇಮೇಜಸ್ಸನ್ನು ನೋಡ್ತಾ ಇರಿ. ಸೊ ಇದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ಅಥವಾ ಒಂದು ರೋಸ್ ಕ್ರಾಸ್ ಇದು ಬ್ರಾಸ್ಲೈಟ್ ಉಂಟಲ್ಲ, ಅದು ಕೂಡ ತುಂಬ ಫೇವರೇಬಲ್ ಆಗುತ್ತೆ. ಮತ್ತು ನಿಮ್ಮದು ಅಂದರೆ ಇದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಇದು ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೇನೆ. ಇದು ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು. ಇದು ಪ್ರಾಡಕ್ಟ್ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ಅವ್ರು ನಿಮ್ಮಿಂದ ದೂರ ಆಗಿದ್ದಾರೆ, ನೀವಂದರೆ ಅವರಿಗೆ ಇಷ್ಟ ಇಲ್ಲ, ಪದೇ ಪದೇ ಜಗಳ ಆಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ, ಅವ್ರು ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದು. ಸೊ ಇಂಥ ಎಲ್ಲ ಸಮಸ್ಯೆನೂ ಸರಿ ಹೋಗುತ್ತೆ. ಇದು ಒಂದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ ನಿಮಗೆ ನಿಮ್ಮ ಪ್ರೀತಿಯ ವಿಷಯದಲ್ಲಿ. ಮತ್ತು ನೋಡಿ, ಕೆಲವೊಂದು ಸಿಚುವೇಶನ್ಗಳಲ್ಲಿ ಮೌನವಾಗಿರುವುದು ಉತ್ತಮ. ಕೆಲವೊಂದನ್ನು ನಾವು ನೋಡಿಯೂ ನೋಡದ ಹಾಗೆ ಇರಬೇಕಾಗುತ್ತೆ. ಕೆಲವೊಂದು ಸಿಚುವೇಶನಲ್ಲಿ ನಾವು ಏನು ಅಂತ ಅರ್ಥ ಮಾಡಿಸ್ಲಿಕ್ಕೆ ಕೆಲವೊಂದು ಸಂದರ್ಭಗಳು ಸರಿ ಇರಲ್ಲ. ಇಲ್ಲಿ ನಿಮಗೆ ಒಂದು ಮನಿ ಅಟ್ರಾಕ್ಷನ್ ಆಗಲಿಕ್ಕೆ ಈ ಒಂದು ದೈವಿಕ ಸಂಕೇತ ಏಂಜಲ್ಸ್ ನಂಬರನ್ನು ಪದೇ ಪದೇ ಹೇಳ್ತಾ ಇರಿ. 777 3 ಸಲ ಹೇಳಬೇಕು, 777.
777 ಇದು ನಿಮ್ಮದು ಹಣಕಾಸಿನ ಸಂಬಂಧಿಸಿದ ತೊಂದರೆ, ಅಥವಾ ನಿಮ್ಗೆ ಯಾರೋ ಹಣ ಕೊಡಬೇಕು ಅವ್ರು ಕೊಡ್ತಾ ಇಲ್ಲ, ಅಥವಾ ಜಾಬ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ. ಸೊ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಇದು ಒಂದು ಏಂಜಲ್ ನಂಬರಿಂದ ನಿಮ್ಮದು ಹಣಕಾಸಿನ ಸಮಸ್ಯೆ ಸುಧಾರಿಸುತ್ತೆ. ಹಾಗೆಯೇ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಇವಾಗ ರಿಲೇಷನ್ಶಿಪ್ಪಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು ಅಂದರೆ 4 4 4 4 4 4 3 ಸಲ 4. ಸೊ 444 ಅಂತ ಹೇಳೋದಲ್ಲ, 444 ಅಂತ ಹೇಳೋದು ಅಲ್ಲ. ಸೊ 4 4 4 ಅಥವಾ 4 4 4 4 4 4 ಇದನ್ನೊಂದು ಹೇಳ್ತಾ ಇದ್ದೀ. ಇದು ರಿಲೇಷನ್ಶಿಪ್ಪು ರಿಲೇಟೆಡ್ ಸಮಸ್ಯೆ ಆಗ್ತಾ ಉಂಟು, ಅವ್ರಿಗೆ ನಿಮ್ಮನ್ನು ನೋಡಿದರೆ ಆಗೋಲ್ಲ, ಪದೇ ಪದೇ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗ್ತಾ ಉಂಟು, ವೈಮನಸ್ಸು ಬರ್ತಾ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಸೊ ಒಂದು ಕಾಲ್ ಮಾಡಿದ್ರು ಅವ್ರು ಮಾತನಾಡಲ್ಲ, ಅಥವಾ ಅವರಾಗೆ ಮೆಸೇಜ್ ಮಾಡಲ್ಲ, ಕಾಲ್ ಮಾಡಲ್ಲ, ಅವರಿಗೆ ನನ್ನನ್ನು ನೋಡಿದ್ರೇ ಆಗಲ್ಲ. ಸೊ ಇದು ಬಂದುಬಿಟ್ಟು ನಿಮ್ಮ ಮನೆಯಲ್ಲಿ ಕೂಡ ಜಗಳ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಕೂಡ ಅಕ್ಕ ತಂಗಿಯರು, ಮಮ್ಮಿ ಡ್ಯಾಡಿ, ಅಥವಾ ಯಾರಿಗೂ ನಿಮ್ಮ ಅತ್ತೆ ಅಥವಾ ಮಾವ ಅಥವಾ ನಾದಿನಿ ಯಾರಿಗಾದ್ರು ನಿಮ್ಮನ್ನು ನೋಡಿದರೆ ಆಗ್ತಾ ಇಲ್ಲ, ಜಗಳ ಆಗ್ತಾ ಉಂಟು, ಯಾರಿಗೂ ನಾನಂದರೆ ಇಷ್ಟ ಇಲ್ಲ ಅಕ್ಕ, ನನ್ನ ನೋಡಿದರೆ ಯಾರಿಗೂ ಆಗಲ್ಲ, ಆವಾಗ ಕೂಡ ಇದನ್ನು ಯೂಸ್ ಮಾಡ್ಬೋದು. ಟೈಮ್ ಸಿಕ್ಕಿದಾಗೆಲ್ಲ 444 ಇದು ರಿಲೇಷನ್ಶಿಪ್ಪಿಗೆ. ಹಾಗೇನೆ ಹಣ ಬರಲಿಕ್ಕೆ, ಮನಿ ರಿಲೇಟೆಡ್ ಸಮಸ್ಯೆ ದೂರ ಆಗಲಿಕ್ಕೆ 777 ಈ ಒಂದು ದೈವಿಕ ಸಂಖ್ಯೆಯನ್ನು ಜಪ ಮಾಡ್ತಾಯಿರಿ. ಅಷ್ಟೇ ಟೈಮ್ ಇಷ್ಟೇ ಟೈಮ್ ಅಂತಿಲ್ಲ, ಸೊ ಎಷ್ಟು ಟೈಮ್ ಬೇಕಿದ್ರೂ ಹೇಳ್ಬೋದು, ನಿಮ್ಮ ಅನುಕೂಲ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೀನಿ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ job related, business related, relationship related. ಕೆಲವೊಂದು ಸಲ ಎನರ್ಜಿ ಅಲ್ಲಿ ಕೆಲವೊಂದು ಉತ್ತರಗಳು ಅಥವಾ ಕೆಲವು ಸೈನ್ ಕಾಣಿಸಲ್ಲ. ಸೊ ಆವಾಗ ನಾನು ನಿಮಗೆ ಕೆಲವೊಂದು ಸಲ ಕಮೆಂಟಲ್ಲಿ ರಿಪ್ಲೈ ಮಾಡದೇ ಇರ್ಬೋದು. ಸೊ ಮತ್ತೆ ನಾನು ರಿಪ್ಲೈ ಮಾಡ್ತೇನೆ ಎನರ್ಜಿ ಸಿಕ್ಕಿದ ನಂತರ. ಮತ್ತು ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಉಂಟು, ಅದಕ್ಕೆ ಏನು ಸೊಲ್ಯೂಷನ್ ಬೇಕು ಅದು ಕೂಡ ಹೇಳ್ತೀನಿ. ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ್ದು, ಅಥವಾ ಲ್ಯಾಂಡ್ ರಿಲೇಟೆಡ್ ಏನೇ ಒಂದು ಇಶ್ಯೂ ಇದ್ರೂ ನೀವು ನನ್ನ ಜೊತೆ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಐಪ್ ಅನ್ನುವ ಒಂದು ಆಪ್ಷನ್ ಉಂಟು, ಅದನ್ನು ಒತ್ತಿ. ಸೊ ಈ ವಿಡಿಯೋ ಜಾಸ್ತಿ ಜನಕ್ಕೆ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಯಾರಾದರೂ ಪರ್ಸ್ನಲ್ ಪ್ರಾರ್ಥನೆ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನಿಮ್ಮದು ಹೆಸರು ಹೇಳಿ, ಏನು ಪರ್ಸ್ನಲ್ ಪ್ರಾರ್ಥನೆ ಮಾಡಬೇಕು ಅಂತ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.